ನಮ್ಮ ಸಮಾರಂಭಕ್ಕೆ ಬಂದಿದ್ದಕ್ಕೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಕಾರ್ಯಕ್ರಮ ಮುಂದುವರಿಯುತ್ತೆ. ಎಲ್ಲರೂ ಸಂಜೆ ತನಕ.
ದುರ್ಗೇಶ್ ಪೈ, ನಾನು ರಾಜ್ಯ ಸಹ ಸಂಚಾಲಕ, BJPಯ ಫಲಾನುಭವಿ ಪ್ರಕೋಷ್ಠ.
ಮಾತಾಡಿ
ಇವತ್ತು ಮಲ್ಲೇಶ್ವರಂನ ಭಾರತೀಯ ವಿಜ್ಞಾನ ಸಂಸ್ಥೆಯ ಆವರಣದಲ್ಲಿರುವ JND Tata ಆಡಿಟೋರಿಯಂನಲ್ಲಿ MALLESHWARAM CIVIC MANAGEMENT COMMITTEE ಇವರ ವತಿಯಿಂದ ಈ ಮಲ್ಲೇಶ್ವರಂನಲ್ಲಿ ಇರುವಂತಹ ನೂರಾರು ಸಾಧಕರಿದ್ದಾರೆ. ಆ ನೂರಾರು ಸಾಧಕರಲ್ಲಿ ಒಂದು 100 ಜನಕ್ಕೆ ಕರೆದು ಅದರಲ್ಲಿ ಒಂದು 50 ಜನ ಶಿಕ್ಷಕರು, ಸಾಧಾರಣ 50 ಜನ ಶಿಕ್ಷಕರು, ಒಂದು 50 ಜನ ವಿವಿಧ ರಂಗಗಳಲ್ಲಿ ಸಾಧಕರನ್ನು ಕರೆದು ಅವ್ರಿಗೊಂದು ಸನ್ಮಾನ ಮಾಡಿ ನಮ್ಮ ಮಲ್ಲೇಶ್ವರಂನ ಒಂದು ಹೆಗ್ಗಳಿಕೆ, ಹಿರಿಮೆ ಎಲ್ಲರಿಗೂ ಗೊತ್ತಾಗಬೇಕು, ತಿಳಿಬೇಕು ಅನ್ನೋ ದೃಷ್ಟಿಯಲ್ಲಿ ಅವರಿಗೊಂದು ಗುರುವಂದನ ಅಂತ ಹೇಳ್ಬಿಟ್ಟು ನಿಜವಾದ ಗುರುಗಳು 3 ಜನ ಇದ್ದರು. ಅವರ ಉಪಸ್ಥಿತಿಯಲ್ಲಿ ಸನ್ಮಾನ್ಯ ಪರಮಪೂಜ್ಯ ಗುರುಗಳಾದ ಬಾಲಗಂಗಾಧರನಾಥ ಸ್ವಾಮೀಜಿಗಳು, ಅದೇ ಥರ ನೊಣವಿನಕೆರೆ ಕಾಡಸಿದ್ದೇಶ್ವರ ಮಠದ ಅಜಯ ಸ್ವಾಮೀಜಿಗಳು, ಇವರ ಉಪಸ್ಥಿತಿಯಲ್ಲಿ ಅವ್ರಿಗೊಂದು ಸನ್ಮಾನ ಇಟ್ಕೊಂಡಿದ್ರು. ಈ ಸನ್ಮಾನ ಮತ್ತು ಗುರುವಂದನೆ ಕಾರ್ಯಕ್ರಮ ಇವತ್ತಾಯಿತು, ಇವತ್ತು ನಡೆದಿದೆ. ಇದು ಚೆನ್ನಾಗಿ ನಡೆದಿದೆ. ಇದು ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಕ್ಕೆ ಸನ್ಮಾನ ಮಾಡಿ ಇವತ್ತೊಂದು ಮಲ್ಲೇಶ್ವರಂನಲ್ಲಿ ಎಲ್ಲ ಥರದ, ಎಲ್ಲ ರಂಗದ, ಎಲ್ಲ ಥರದ ವ್ಯಕ್ತಿಗಳು ಇದ್ದಾರೆ. ಅವರ ಸಾಧನೆಗಳು ವಿಜ್ಞಾನ ಇರ್ಬೋದು, ಕಲೆ ಇರ್ಬೋದು, ಚಲನಚಿತ್ರ ಇರ್ಬೋದು, ಅಥವಾ ಆಧ್ಯಾತ್ಮ ಇರ್ಬೋದು, ಪ್ರತಿಯೊಂದರಲ್ಲಿ ಇದ್ದಾರಂತ ಇವತ್ತು ಮಲ್ಲೇಶ್ವರಂನ ಜನಕ್ಕೆ ಮಲ್ಲೇಶ್ವರಂನ ಸಾಧಕರನ್ನ ಪರಿಚಯ ಮಾಡಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಇದು ಒಳ್ಳೆಯ ಪ್ರಯತ್ನ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಾಗಲಿ ಅಂತ ಆಶಿಸ್ತೀನಿ.
ಸರ್. ಅಂದರೆ ಪ್ರತಿ ವರ್ಷವೂ ಮಾಡ್ತೀರಾ ಇದು ಕಾರ್ಯಕ್ರಮ?
ಹೌದು, ಮಾಡ್ತೀವಿ. ಇನ್ನು ಮುಂದಕ್ಕೆ ಮಾಡ್ತೀವಿ.
ಪ್ರತಿ ವರ್ಷವೂ ಮಾಡ್ತಾರೆ, ಇನ್ನು ಮುಂದೆ ಮಾಡ್ತಾರೆ. ಅದಕ್ಕೊಂದು ಲೋಗೋನು MC square ಅಂತ ಅವರೊಂದು ಮಾಡ್ಕೊಂಡಿದ್ದಾರೆ. ಅದರ ಅಡಿನಲ್ಲಿ ವಿವಿಧ NGOಗಳು ಸೇರಿ, ಮಲ್ಲೇಶ್ವರದ NGOಗಳು ಸೇರಿ ಮಲ್ಲೇಶ್ವರಂನಿಂದಾನೇ ಮಲ್ಲೇಶ್ವರದ ಜನಕ್ಕೋಸ್ಕರ ಮಾಡ್ತಿರೋ ಕಾರ್ಯಕ್ರಮ.
ತಮ್ಮ ಹೆಸರು?
ನನ್ನ ಹೆಸರು ದುರ್ಗೇಶ್ ಪೈ ಅಂತ, ರಾಜ್ಯ ಸಹ ಸಂಚಾಲಕ ಆಗಿದ್ದೀನಿ BJPಯ ಫಲಾನುಭವಿ ಪ್ರಕೋಷ್ಠದಲ್ಲಿ.
ಹೇಳಿ.
Malleshwaram.
MALLESHWARAM CIVIC MANAGEMENT COMMITTEE.
Sir, Logo down ಮಾಡು. ಹಾಂ, ಓಕೆನಾ ಸರ್? ಹೇಳಿ ಸರ್, ಗುರುವಂದನಾ ಕಾರ್ಯಕ್ರಮ
ಈ ಗುರುವಂದನೆ ಕಾರ್ಯಕ್ರಮ ನಾವು ಯಾಕೆ ಆಯೋಜಿಸ್ತಾ ಇದ್ದೀವಿ ಅಂದರೆ, ಈ ಗುರು ಪರಂಪರೆ ಅನ್ನೋದು ಎಲ್ಲೋ ಕ್ಷೀಣಿಸ್ತಾ ಇದೆ. ಆ ಗುರು ಪರಂಪರೆಯಲ್ಲೇ ನಾವು ಏನಾದರೂ ಸಾಧನೆ ಮಾಡಬೇಕಾದ್ರೆ ಆ ಸಾಧನೆ ಹಿಂದೆ ಶಕ್ತಿಯೇ ಗುರು ಪರಂಪರೆ. MALLESHWARAM CIVIC MANAGEMENT COMMITTEE ಅಂಥೇಳಿ ಶ್ರೀವಲ್ಲಭ ಅವರು ಅದನ್ನು ಒಂದು ದೂರದೃಷ್ಟಿ ಇಟ್ಕೊಂಡು ಪ್ರಾರಂಭ ಮಾಡಿದ್ದಾರೆ.
Management Committee.
ಪ್ರಾರಂಭ ಮಾಡಿದಾಗ ನಾವು ಏನು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತ ಅವ್ರು ಹೇಳಿದಾಗ, ಒಂದು ಒಳ್ಳೆಯ ವಿದ್ಯಾರ್ಥಿಗಳನ್ನು ದೇಶಕ್ಕೆ ಅರ್ಪಣೆ ಮಾಡೋದು, ಮತ್ತೊಂದು ಗುರು ಪರಂಪರೆಯನ್ನು. ಈಗ ನಮ್ಮ ದೇಶದಲ್ಲಿ ಬಹುತ್ವ, ಬಹುತ್ವ ಸಂಸ್ಕೃತಿ ಇರೋ ದೇಶ, ಆ ಬಹುತ್ವ ಸಂಸ್ಕೃತಿ ನಶಿಸ್ತಾ ಇದೆ. ಏಕ ಸಂಸ್ಕೃತಿಯ ಪ್ರತಿಪಾದಕರು ಜಾಸ್ತಿ ಆಗ್ತಾ ಇದ್ದಾರೆ. ನಮಗೆ ಯಾವ ಗುರುಗಳು ನಮಗೆ ಏಕ ಸಂಸ್ಕೃತಿಯ ಪ್ರತಿಪಾದನೆಯನ್ನು ಹೇಳ್ಕೊಡ್ಲೇ ಇಲ್ಲ. ನಮಗೆ ಬಹುಸಂಸ್ಕೃತಿ ಅಂದರೆ ಎಲ್ಲರೂ ಎಲ್ಲವೂ ನಮ್ಮ ಜೊತೆ ಇರಬೇಕು ಅಂತ. ನಾವು ಇದಕ್ಕೆ ಮೂಲ ಕಾರಣ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಎಲ್ಲ ಸದಸ್ಯರು ಇವರೇ ಇಲ್ಲಿರೋದು. ಇವತ್ತೇನು ಈ MC square ತಂಡದಲ್ಲಿದ್ದಾರೆ, ಇವರೆಲ್ಲ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ. ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಧ್ಯೇಯವಾಕ್ಯನೇ ನೆಲ ಜಲ ಹಸಿರು ಸಂಸ್ಕೃತಿ ಪರಂಪರೆ ಉಳಿಸುವ ಧ್ಯೇಯದಲ್ಲಿ ನೀವು ಭಾಗಿಯಾಗಿ ಅಂತ. ನಾವು ಕಾರ್ಯಕ್ರಮ ಮಾಡೋದು ಭಾಳ ಸುಲಭ, ಆದರೆ ನೀವೆಲ್ಲ ಭಾಗಿಯಾಗಬೇಕು ಅಂದರೆ ಈ ಗುರು ಪರಂಪರೆಯ ಕಾನ್ಸೆಪ್ಟನ್ನು ತಲೆಯಲ್ಲಿ ಇಟ್ಕೊಂಡು ಎಲ್ಲ ಮಲ್ಲೇಶ್ವರದ ಪ್ರತಿ ಪಾಠಶಾಲೆಯ ಗುರುಗಳನ್ನು, ಆ ಶ್ರೇಷ್ಠರನ್ನು, ಗುರುಗಳು ಅಂದರೆ ಎಲ್ಲ ಬರೀ ಒಂದು ಶಾಲೆಗಳಲ್ಲಿ ಪಾಠ ಹೇಳ್ಕೊಟ್ಟಂಥ ಗುರುಗಳಲ್ಲ, ಆಧ್ಯಾತ್ಮಿಕವಾಗಿ ನಮಗೆ ಯಾರಾದರೂ ದಾರಿಗೆ ದೀಪ ತೋರಿಸಿದವ್ರಿಗೆ ಅವ್ರನ್ನ ನಾವಿಲ್ಲಿ ಸನ್ಮಾನಿಸಿದ್ದೇವೆ. ಕಲೆಯಲ್ಲಿ ಗುರುಗಳಾಗಿದ್ದವ್ರನ್ನ ನಾವಿಲ್ಲಿ ಈಗ ಅವರು ಸನ್ಮಾನಿಸ್ತಾ ಇದೆ. ಧಾರ್ಮಿಕ ಕಾರ್ಯಕ್ರಮ ನೀವು ನೋಡಿರ್ಬೋದು, ಅಲ್ಲಿ ರಾಮಣ್ಣ ಅನ್ನೋರಿಗೆ ನಾವು ಈಗ ಸನ್ಮಾನಿಸಿದ್ದೇವೆ. ಅವರು ಶತಮಾನಗಳ ಕಾಲ ಅವರು ಆ ಕಾಡುಮಲ್ಲೇಶ್ವರ ದೇವಸ್ಥಾನಕ್ಕೆ ರಥವನ್ನು ಹೊರಡಿಸ್ಬೇಕಾದ್ರೆ ಅವರ ಕುಟುಂಬದವರೆಲ್ಲ ನಿಂತ್ಕೊಳ್ಳೋರು. ಆ ಪರಂಪರೆ ಕಡಿಮೆ ಆಗ್ತಾಯಿದೆ. ಯಾಕೆಂದರೆ ಕಾಡುಮಲ್ಲೇಶ್ವರದ ಒಂದು ರಥ ಹೊರಗಡೆ ಬರಬೇಕಾದ್ರೆ ಅದಕ್ಕೊಂದು ತಂಡ ಬೇಕು. ಆ ತಂಡದ ಗುರುಗಳು ರಾಮಣ್ಣ ಅವರು, ರಾಮಚಂದ್ರ ಅವರು. ಅವರು ಆ ಥರ ಎಲ್ಲ ಆಯಾಮಗಳಿಂದ ಈ ಗುರು ಪರಂಪರೆಯ ಕಾರ್ಯವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ ಯಾವಾಗಲೂ, ನಾವು ನಮಗೆಲ್ಲ 70-72 ವರ್ಷಗಳಾಗಿದ್ದರೂ ಸಹ ನಾವು ಯಾರು ನಮ್ಮ ಒಂದನೇ ಕ್ಲಾಸಲ್ಲಿ ಪಾಠ ಹೇಳ್ಕೊಟ್ರೋ, ಪ್ರಾಥಮಿಕ ಶಾಲೆಯಲ್ಲಿ ಪಾಠ ಹೇಳ್ಕೊಟ್ರೋ, ಮಾಧ್ಯಮಿಕ ಶಾಲೆಯಲ್ಲಿ ಪಾಠ ಹೇಳ್ಕೊಟ್ರೋ, ಆಮೇಲೆ ಕಾಲೇಜುಗಳಲ್ಲಿ ಪಾಠ ಹೇಳ್ಕೊಟ್ಟಿದ್ದಾರೋ, ಮತ್ತು ಕ್ರೀಡೆಯಲ್ಲಿ ನಮ್ಗೆ ಯಾರು ತೊಡಗಿಸಿ ನಮ್ಮನ್ನು ಕ್ರೀಡಾ ಮನೋಭಾವ ಬೆಳೆಯೋಂಗೆ ಮಾಡಿದ್ದಾರೋ ಆ ಎಲ್ಲ ಕ್ಷೇತ್ರದ ಗುರುಗಳನ್ನು ನಾವು ಸನ್ಮಾನಿಸಿದ್ದೇವೆ. ಇದಕ್ಕೆ ಮೂಲ ಕಾರಣ ಶ್ರೀವಲ್ಲಭ ಅವರು. ಈ ಸಂಸ್ಥೆಯನ್ನು ಭಾಳ ಒಂದು ದೂರದೃಷ್ಟಿ ಇಟ್ಕೊಂಡು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಯಶಸ್ಸು ಸಿಗಲಿ, ಅವ್ರಿಗೆ ಮನಸ್ತೃಪ್ತಿಯಾಗಿ ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿಗೆ ಮಾಡಲಿ ಅಂಥೇಳಿ ಮಲ್ಲೇಶ್ವರಂ ಜನತೆಯ ಪರವಾಗಿ ನಾನು ಅವ್ರನ್ನ ಕೇಳ್ಕೊಳ್ತೀನಿ.
Thank you sir, thank you.
Thank you sir.
ನಮ್ಮ ಗುರುಗಳಾದ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷರಾದ BK Shivaram ಅವರ ಒಂದು ಗೈಡೆನ್ಸಲ್ಲಿ ಈ ಒಂದು ಸಂಸ್ಥೆನ ಸ್ಟಾರ್ಟ್ ಮಾಡಿದ್ದೀವಿ. ಇದರ ತುಂಬ ದೂರದೃಷ್ಟಿ, ಗುರುಗಳು ಹೇಳ್ದಂಗೆ ದೂರದೃಷ್ಟಿ ಕಾರ್ಯಕ್ರಮ ಅಂದರೆ ಆರ್ಟ್ ಆಫ್ ಪೇರೆಂಟಿಂಗ್ ಅಂತ. ಅದರದ್ದು ಒಂದು ನಾನು ಕೆಲವು ಭಾಗಗಳನ್ನ ನಿಮಗೆ ತೋರಿಸಿದ್ದಷ್ಟೇ. ಬಟ್ ಇನ್ ಫ್ಯೂಚರ್ ಅದನ್ನು ದೊಡ್ಡದಾಗಿ ಬೆಳೆಸಬೇಕು. ಇವತ್ತಿನ ದಿನ ಪೋಷಕರಿಗೆ ಏನು ಬೇಕು? ಇವತ್ತು ಸ್ಟೂಡೆಂಟ್ಸ್ಗಾದರೆ ಸ್ಕೂಲಲ್ಲಿ ಹೇಳ್ಕೊಡ್ತಾರೆ, ಪೋಷಕರಿಗೆ ತಿದ್ದಿ ಬದ್ದಿ ಹೇಳಬೇಕು ಅಂದರೆ ಅಜ್ಜ ಅಜ್ಜಿ ಇಲ್ಲ. ಹಾಗಾಗಿ ಅವ್ರಿಗೆ ಈ ಆರ್ಟ್ ಆಫ್ ಪೇರೆಂಟಿಂಗ್ ಅನ್ನೋ ಒಂದು ಹೊಸ ಕಾನ್ಸೆಪ್ಟನ್ನ ತೊಗೊಂಬರ್ತಾ ಇದ್ದೀವಿ. Thank you.
ನಾವು ಅಲ್ಲ, ಅಂದರೆ ಅದು ಕೇವಲ ವಿದ್ಯಾರ್ಥಿಗಳು ಸರಿದಾರಿಲಿ ಹೋಗಲಿ ಅಂತಲ್ಲ, ನಮ್ಮ ಮುಂದಿನ ಕಾರ್ಯಕ್ರಮಗಳು ಈ ನೆಲವನ್ನು ಉಳಿಸ್ಬೇಕು, ಜಲವನ್ನು ಉಳಿಸ್ಬೇಕು, ಪ್ರಕೃತಿಯನ್ನು ಉಳಿಸ್ಬೇಕು. ಪ್ರಕೃತಿ ಮತ್ತು ಜಲ ಇಲ್ಲದೇ ಇದ್ದರೆ ನೀವು ಇಲ್ಲ, ನಾನಿಲ್ಲ. ಅದ್ರ ಜೊತೆಗೆ ನಾವು ಸಂಪೂರ್ಣವಾಗಿ ಹೆಣ್ಣು ಭ್ರೂಣ ಹತ್ಯೆದ ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡೋರಿದ್ದೇವೆ. ಇದು ಎಲ್ಲ ಮಹಿಳೆಯರಿಗೆ, ನಮ್ಮ ಈ ಪ್ರಪಂಚದ ಎಲ್ಲ ಜನರಿಗೆ ನಾವು ಕೇಳ್ಕೊಳ್ಳೋದೇನೆಂದರೆ, ನೀವು ಹೆಣ್ಣು ಭ್ರೂಣ ಹತ್ಯೆಯನ್ನು ಪ್ರೋತ್ಸಾಹಿಸಬೇಡಿ, ಅದನ್ನು ಧಿಕ್ಕರಿಸಿ ಹೆಣ್ಣನ್ನು ಗೌರವದಿಂದ ಕಾಪಾಡುವಂಥದ್ದು. ಹೆಣ್ಣು ಅಂದರೆ ಪ್ರಕೃತಿ, ನೀರು, ಜಲ ಎಲ್ಲವೂ ಹೆಣ್ಣೆ. ಆ ದೃಷ್ಟಿ ಅದನ್ನು ನಾವು ಈ ಸಂಸ್ಥೆ ಜೊತೆ ತಗೊಂಡೋಗ್ತೀವಿ ಅನ್ನೋದು ಭಾಳ ಮುಖ್ಯವಾದ ವಿಚಾರ. ನಮಸ್ಕಾರ.